ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಬಹಳ ದಿವಸದಿಂದ ಒಂದು ಮಾತು ಹೇಳಬೇಕು ಅಂತ ನನ್ನಲ್ಲಿ ಬಹಳಷ್ಟು ಬರ್ತಾ ಇದೆ. ಅದು ಏನ್ರಿ ಅಂತ ಕೇಳಿದ್ರೆ, ಈ ವಚನ ಸಾಹಿತ್ಯ ಇದೆ ಅಲ್ಲ, ನಮ್ಮ ಶರಣರು ಬರೆದಿದ್ದು, ಈ ವಚನ ಸಾಹಿತ್ಯದ ಬಗ್ಗೆ ಭಾಳ ಜನರಿಗೆ ತಿಳುವಳಿಕೆ ಇಲ್ಲ. ಕೆಲವೊಂದು ಅರ್ಥಗಳು ಲೌಕಿಕವಾಗಿ ಹಚ್ತಾರೆ, ಕೆಲವೊಂದು ಅರ್ಥಗಳು ಅವರಿಗೆ ಗೂಢಾರ್ಥ ತಿಳಿದ್ರೂ ಕೂಡ ಒಳಗೆ ಒಂದೊಂದು ಶಬ್ದದ ಅರ್ಥ ಗೊತ್ತಾಗೋದಿಲ್ಲ. ಅದಕ್ಕೆ ಅಂಥ ಒಂದು ವಚನದ ಅರ್ಥವನ್ನು ನಾವು ತಿಳ್ಕೊಂಡು ಅದರ ಬಗ್ಗೆ ಸ್ವಲ್ಪ ಇವತ್ತು ಸರ್ಚ್ ಮಾಡೋಣ. ಒಂದು ಕಡೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಕಾಯದ ಕಳವಳ ಗೆಲಿದಡೇನೋ ಮಾಯ ತಲೆಯ ನರಿಯದನ್ನಕ್ಕರ, ಮಾಯೆಯ ತಲೆಯ ನರಿತಡೇನೋ ಜ್ಞಾನದ ನೆಲೆಯ ತಿಳಿಯದನ್ನಕ್ಕರ, ಜ್ಞಾನದ ನೆಲೆಯ ತಿಳಿದಡೇನೋ ತಾನು ತಾನಾಗದನ್ನಕ್ಕರ, ತಾನು ತಾನಾದ ಶರಣನ ನಿಲುವಿಂಗೆ ಒಂದು ಧಾರೆ ಮೇರೆ ಉಂಟೆ ಗುಹೇಶ್ವರ ಅಂತ ಕೇಳಿದ್ರು ಅಲ್ಲಮ ಪ್ರಭುದೇವರು. ನೋಡ್ರಿ, ನಾವು ಜೀವನದೊಳಗೆ ಕಾಯದ ಕಳವಳ ಗೆಲ್ಲಬೇಕು ಅಂತೀವಿ. ಕಾಯದ ಕಳವಳ ಗೆಲ್ಲಬೇಕಂದ್ರೆ ಅದು ಹ್ಯಾಂಗ ರೀ? ಕಾಯದ ಕಳವಳ ಗೆಲ್ಲಬೇಕಾದ್ರೆ ನಮ್ಮ ಅಂಗಗುಣಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗ್ತದೆ. ನಾವು ನೀತಿಯಿಂದ ನಡ್ಕೋಬೇಕಾಗ್ತದೆ. ಮತ್ತು ನಾವು ಯಾರಿಗೆ ಇನ್ನೊಬ್ಬರಿಗೆ ತ್ರಾಸು ಕೊಡ್ದಂಗೆ ನಾವು ನಮ್ಮ ಆಚರಣೆಯನ್ನು ಅಳವಡಿಸ್ಕೋಬೇಕಾಗ್ತದೆ. ಯಾಕಂತಂದ್ರೆ ನಾವು ಯಾವುದಾದ್ರೂ ಕೆಟ್ಟ ಮಾಡಿದ್ರೆ ನಮ್ಮ ಮನಸ್ಸಿನೊಳಗೆ ಚುಚ್ಚಲಿಕ್ಕೆ ಶುರು ಮಾಡ್ತದೆ, ಅದು ಕಳವಳ ಗೆಲ್ಲಕ್ಕಾಗಲ್ಲ. ಅದನ್ನು ನಾವು ನೀತಿ ಆಚಾರ ಇವೆಲ್ಲ ಯಾಕೆ ಮಾಡಿದ್ದಾರೆ ಅಂತಂದರೆ, ಇದು ಕಾಯದ ಕಳವಳ ಸ್ಟಾಪ್ ಆಗಲಿ ಅಂತ. ಕಾಯದ ಕಳವಳ ನಾವು ನೀತಿಯಿಂದ ನಡ್ಕೊಂಡಾಗ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡ್ತಾ ಹೋದಾಗ ಅದು ಕಾಯದ ಕಳವಳ ಗೆಲ್ಲಕ್ಕಾಗ್ತದೆ. ಇನ್ನೊಬ್ಬರಿಗೆ ಪ್ರೀತಿಯನ್ನು ಹರಿಸಿದಾಗ ನಮ್ಮ ಕಾಯದ ಕಳವಳ ಗೆಲ್ಲಕ್ಕೆ ಸಾಧ್ಯ ಆಗ್ತದೆ. ಅಂಥ ಕಾಯದ ಕಳವಳ ಗೆದ್ದ ಬಳಿಕ ನಾವು ಒಂದು ಸ್ವಲ್ಪ ಏನೋ ರಿಲ್ಯಾಕ್ಸ್ ಆದ್ವಿ, ಆದರೆ ಅಲ್ಲಿಗೆ ಮುಗಿಲಿಲ್ಲ. ಆ ಕಾಯದ ಕಳವಳ ಗೆದ್ದ ಬಳಿಕ ಬಹಳ ಸೂಕ್ಷ್ಮವಾಗಿ ನಮ್ಮನ್ನು ಅಂಡಲಿಯುವಂತೆ ಮಾಡುವಂಥ ಒಂದು ಮಾಯಾ ಸ್ಥಿತಿ ಇರ್ತದೆ. ಮಾಯಾ ಸ್ಥಿತಿ ಅಂದರೆ, ಮಾಯಾ ಅಂದರೆ ಏನ್ರಿ? ಕಾಣ್ದಂಗಾಗೋದು ಮತ್ತು ಮಾಯ ಆಗೋದು. ನಮಗೇನೋ ಒಂದು ರೀತಿಯಲ್ಲಿ ಆಸೆ ಹಚ್ಚೋದು, ಏನೋ ಒಂದು ಆಮಿಷ ಕೊಡೋದು, ಮತ್ತೆ ಅದು ಇಲ್ಲದಂಗೆ ಆಗಿ ಹೋಗೋದು. ಇದಕ್ಕೆ ಮಾಯಾ ಮಾಯಾ ಅಂತಂದರು. ಈ ಕ್ಷಣಭಂಗುರವಾಗಿರುವಂಥ ಶರೀರದಲ್ಲಿ, ಈ ಅಸ್ಥಿರವಾಗಿರುವಂಥ ಜೀವನದಲ್ಲಿ ನಾವು ಯಾವಾಗಲೂ ಈ ಒಂದು ಮಾಯೆಯ ಭಾಸವನ್ನು ಯಾವಾಗಲೂ ಮಾಡ್ಕೊಳ್ತಾ ಇರ್ತೀವಿ. ಅದು ಆಗ್ತದ ಅಂತ ನಾವು ವಿಚಾರ ಮಾಡ್ತೀವಿ, ಅದು ಆಗಲಾರ್ದೆ ಹೋಗಿರ್ತದೆ. ಅದು ಒಂದು ವೇಳೆ ಆಗಿರ್ತದೆ, ನಂತರದಲ್ಲಿ ಕೈ ಬಿಟ್ಟಿರ್ತದೆ. ಪ್ರತಿಯೊಂದು ವಸ್ತು ಆಗಲಿ, ಯಾವುದೇ ಸನ್ನಿವೇಶಗಳಾಗಲಿ, ಯಾವುದೇ ನಮ್ಮ ಒಂದು ಹುದ್ದೆ ಆಗಲಿ, ಕೀರ್ತಿ ವಾರ್ತೆಗಳಾಗಲಿ, ಯಾವುದೇ ಅಂಥ ಒಂದು ಹೊರಗಿನ ಒಂದು ಲೌಕಿಕದ ವಿಚಾರಗಳೇನಿರ್ತಾವ ಅವು ನಮಗೆ ಸಿಕ್ಕಂಗಾಗ್ತವ ಮತ್ತು ಮಾಯ ಆಗ್ತವ. ಅದು ಮಾಯ. ಆ ಮಾಯೆಯ ತಲೆಯನ್ನು ಅರಿಬೇಕು. ಇದು ಎಷ್ಟದಪ್ಪ, ಎಲ್ಲಿ ತನಕ ಇರೋದಪ್ಪ, ಇದು ಎಷ್ಟು ನಮ್ಗೆ ಉಪಯೋಗ ಆಗೋದು ಅಂತ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ವಿಚಾರ ಮಾಡಿ ಆ ಮಾಯೆಯ ತಲೆಯನ್ನು ಅರಿಬೇಕು. ಆ ಮಾಯೆಯ ತಲೆಯನ್ನು ಅರಿತ್ರೆ ಅಲ್ಲಿಗೆ ನಿಲ್ಲಿಲ್ಲ, ಆಗಲಿಲ್ಲ. ನಾವು ಸೂಕ್ಷ್ಮವಾದಂಥ ಜ್ಞಾನದ ನೆಲೆ ತಿಳಿಬೇಕು. ಜ್ಞಾನದ ನೆಲೆ ತಿಳಿದ ಬಳಿಕ ಕೊನೆಯ ಘಟ್ಟದಲ್ಲಿ ಬರ್ತದೆ ತಾನು ತಾನಾಗದನ್ನಕ್ಕರ. ಜ್ಞಾನದ ನೆಲೆಯ ತಿಳಿದರೇನು ತಾನು ತಾನಾಗದನ್ನಕ್ಕರ. ತಾನು ತಾನಾದ ಶರಣನ ನಿಲುವಿಂಗೆ ಒಂದು ಧಾರೆ ಮೇರೆ ಉಂಟೆ ಗುಹೇಶ್ವರ. ಆವಾಗ ನಮ್ಮ ಕರ್ಣೇಂದ್ರಿಯಗಳೆಲ್ಲ ಏಕೇಂದ್ರಿಯಗಳಾಗ್ತವೆ. ಆವಾಗ ಮನಸ್ಸು ಸ್ಥಿರಗೊಳ್ತದೆ. ಅಷ್ಟೇ ಯಾಕೆ, ಆ ಅರಿವಿನಲ್ಲಿ ಇರ್ತಾ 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 ಮನಸ್ಸು ಲಯಗೊಳ್ತದೆ. ಅಂಥ ಒಂದು ಅರಿವಿನ ಸ್ಥಿತಿಯಲ್ಲಿ ನಾವು ನಿಂತುಕೊಂಡು ಆ ಪರಮಾತ್ಮನ ಇರುವಿಕೆಯ ಒಂದು ಫೀಲ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದರ ಅನುಭೂತಿ ಕೂಡ ನಾವು ಮಾಡ್ಕೊಳ್ಬೋದು. ಅದಕ್ಕೆ ಅಂಥ ಪರಮಾತ್ಮನ ಇರುವಿಕೆಯನ್ನು ನಾವು ಸ್ತಬ್ಧವಾದಾಗ, ಅರಿವಿನಲ್ಲಿ ನಿಂತಾಗ, ಜಾಗೃತದಲ್ಲಿ ನಿಂತಾಗ, ನಾವು ಪಾಸ್ಟ್ ಮತ್ತು ಫ್ಯೂಚರನ್ನು ಬಿಟ್ಟು ಪ್ರೆಸೆಂಟ್ದಾಗ ನಿಂತಾಗ, ನಾವು ನಾವು ನಾವಾಗಿ ಈಗಲೇ ಇಲ್ಲಿಯೇ ನಾವೇ ಇದ್ದೇವೆ ಅನ್ನುವಂಥ ನಮ್ಮ ಶರೀರ ಮೇಲಿನ ಒಂದು ಅರಿವು ನಾವು ಸದಾಕಾಲ ಜಾಗೃತವಾಗಿಟ್ಟುಕೊಂಡು, ಗತಕಾಲದ್ದು ಆಗಲಿ ಮುಂದಿನ ಭವಿಷ್ಯದ್ದಾಗಲಿ ನಾವು ಸುಮ್ಮನೆ ವಿಚಾರ ಮಾಡಿ ನಾವು ಭಾಳಷ್ಟು ದಣಿತೀವಿ, ಹೈರಾಣಾಗ್ತೀವಿ. ಅಂಥದನ್ನೆಲ್ಲ ಬಿಟ್ಟು ಸದ್ಯದಲ್ಲಿ ಏನು ಮಾಡಬೇಕಾಗಿದೆ ಅನ್ನುವಂಥದ್ದನ್ನು ನಾವು ನಮ್ಮಲ್ಲಿ ವಿಚಾರ ಇಟ್ಟುಕೊಂಡು ನಾವು ನಾವಾಗಿ ಇರಬೇಕು. ನಾವು ನಾವಾಗಿ ಇರೋದನ್ನು ನಾವು ಯಾವಾಗ ಆ ಅರಿವಿನ ಸ್ತರದಲ್ಲಿ ನಿಲ್ಲಕ್ಕೆ ಕಲ್ತೀವಿ, ಆವಾಗ ಮಾತ್ರ ನಾವು ಈ ಒಂದು ನಾವು ನಾವಾಗಿ ಇರೋದನ್ನು ಅಥವಾ ಅರಿವಿನಲ್ಲಿ ನಿಲ್ಲೋದನ್ನು ಸಾಧ್ಯ ಆಗ್ತದೆ. ಆ ಅರಿವಿನಲ್ಲಿ ನಿಂತ ಬಳಿಕ ಪರಮಾತ್ಮನ ಇರುವಿಕೆಯ ಭಾಸ ಆಗ್ಲಿಕ್ಕೆ ಶುರು ಆಗ್ತದೆ, ಆ ಅನುಭೂತಿ ಆಗ್ತದೆ. ಒಂದೇ ಒಂದು ಸಣ್ಣ ಉದಾಹರಣೆ ಕೊಟ್ಟು ನಾನು ಇದನ್ನು ಹೇಳಬೇಕಂತಂದರೆ, ಒಬ್ಬರು ಗುರುಗಳಿದ್ದರು. ಆ ಗುರುಗಳ ಹತ್ರ ಒಬ್ಬ ಶಿಷ್ಯ ಬಂದ. ಅವನು ಒಬ್ಬ ಸತ್ಯಾನ್ವೇಷಣೆ ಮಾಡುವಂಥವ ಅಥವಾ ಒಂದು ಪರಮಾತ್ಮನನ್ನು ಅರಿಬೇಕು ಅನ್ನುವಂಥ ಲಾಲಸೆ ಉಳ್ಳವ. ಬಂದು ಗುರುಗಳು ಕೇಳ್ತಾನೆ, ಗುರುಗಳೇ, ಪರಮಾತ್ಮನ ಇರುವಿಕೆ ಹೇಗಿದೆ, ಪರಮಾತ್ಮನನ್ನು ಕಾಣೋದು ಹೇಗೆ ಅಂತ ಕೇಳ್ದ. ಆವಾಗ ಗುರುಗಳು ಆ ನುಡಿಯನ್ನು ಕೇಳಿ ಸುಮ್ಮನಾದರು.
ಆಮೇಲೆ ಯಾಕೋ ಗುರುಗಳು ಏನೂ ಹೇಳಿಲ್ಲ ಅಂತ ಅವನು ಮತ್ತೆ ಸಂಜೆ ಮುಂದೆ ಕೇಳಬೇಕು, ಅವ್ರಿಗೇನೋ ಮೂಡಿದ್ದಂಗೆ ಕಾಣಲ್ಲ ಅಂತ ಮತ್ತೆ ಸಂಜೆ ಮುಂದೆ ಕೇಳ್ದ. ಗುರುಗಳೇ, ಪರಮಾತ್ಮನ ಇರುವಿಕೆ ಅಂದರೆ ಏನು, ಅವನನ್ನು ಅರ್ಥೈಸ್ಕೊಳ್ಳೋದಂದ್ರೆ ಹ್ಯಾಂಗ ಅಂತ ಕೇಳ್ದ. ಮತ್ತೆ ಮತ್ತೆ ಕೇಳಿದಾಗ ಗುರುಗಳು ಮತ್ತೂ ಮೌನ ತಾಳಿದ್ರು, ಮತ್ತು ಮೌನ ತಾಳಿದ್ರು. ಇನ್ನಷ್ಟು ಅವನು ಒತ್ತಾಯ ಮಾಡಿ ಕೇಳಿದಾಗ ಅವರು ಕಣ್ಣು ಮುಚ್ತಾರೆ. ಕಣ್ಣು ಮುಚ್ಚಿ ಇನ್ನಷ್ಟು ಮೌನಕ್ಕೆ ಜಾರ್ತಾರೆ. ಅದನ್ನು ನೋಡಿಬಿಟ್ಟು ಶಿಷ್ಯನಿಗೆ ಆಶ್ಚರ್ಯ ಆಗ್ತದೆ. ಇಷ್ಟು ಜ್ಞಾನಿ ಗುರುಗಳದಾರಂತ ನಾನು ಇದನ್ನು ತಿಳ್ಕೊಳ್ಬೇಕು ಅಂತ ಬಂದೆ, ಆದರೆ ಇವರು ಏನು ಹೇಳ್ತಾನೆ ಇಲ್ಲಲ್ಲ ಯಾಕೆ ಅಂತ ಅವನಿಗೆ ಆಶ್ಚರ್ಯ ಆಗ್ತದೆ. ಆಮೇಲೆ ಮರುದಿವ್ಸ ಮತ್ತೆ ಕೇಳ್ತಾನೆ, ಮತ್ತೂ ಮೌನ ಆಗ್ತಾರೆ. ಮತ್ತೆ ಕೇಳ್ತಾನೆ, ಮತ್ತೂ ಮೌನ ಆಗ್ತಾರೆ. ನೋಡೋಣ, ವಾಯುವಿಹಾರಕ್ಕೆ ಹೊಂಟಾಗ, ವಾಕಿಂಗ್ ಹೊಂಟಾಗ ನೋಡೋಣ ಕೇಳೋಣ ಅಂತ ಆ ವಾಯುವಿಹಾರಕ್ಕೆ ಹೊಂಟಿದ್ರು. ಆವಾಗ ಕೇಳ್ತಾನೆ, ಗುರುಗಳೇ, ಪರಮಾತ್ಮನ ಇರುವಿಕೆ ಅಂದರೆ ಏನ್ರಿ, ಮತ್ತು ಆ ಪರಮಾತ್ಮನನ್ನು ಕಾಣೋದು ಹೇಗೆ ಅಂತಂದಾಗ ಗುರುಗಳು ಅಲ್ಲೇ ನಿಂತುಬಿಟ್ರು. ಒಂದೇ ಕಡೆ ಅಚಲವಾಗಿ ನಿಂತುಬಿಟ್ರು, ಸ್ಥಿರವಾಗಿ ನಿಂತುಬಿಟ್ರು. ಆವಾಗ ಗುರುಗಳೇ, ನಾನು ನೀವು ನಿಲ್ಲಿ ಅಂತ ಹೇಳಿಲ್ಲ, ನೀವು ಹಾಗೇ ನಡೀತಾ ಹೇಳ್ಬೋದು, ಪರಮಾತ್ಮನನ್ನು ತಿಳ್ಕೊಳ್ಳೋದು ಹೆಂಗ ಅಂತಂದ. ಆವಾಗ ಮತ್ತೂ ಅವರು ನಿಂತುಬಿಟ್ರು. ಅವರು ಒಂದು ಹೇಳಿಲ್ಲ, ಎರಡು ಹೇಳಿಲ್ಲ. ಇದೇ ಪ್ರಕಾರವಾಗಿ ಸಮಯ ಸಿಕ್ಕಾಗೊಮ್ಮೆ ಸಮಯ ಸಿಕ್ಕಾಗೊಮ್ಮೆ ಶಿಷ್ಯ ಕೇಳ್ತಾನೆ ಹೋದ. ಗುರುಗಳು ಮೌನವಾಗಿ ಅದನ್ನು ಸುಮ್ಮನೆ ಆಲಿಸ್ತಾ ಹೋದರು, ಅವನಿಗೇನೇ ಹೇಳಿಲ್ಲ. ಆವಾಗ ಕೊನೆಗೆ 3 ವರ್ಷ ಆಯ್ತ್ರಿ ಈ ಪ್ರಶ್ನೆ ಕೇಳ್ತಾ ಕೇಳ್ತಾ. ಆಮೇಲೆ ಶಿಷ್ಯ ಅಂತಾನೆ, ಗುರುಗಳೇ ಇದು ಅತಿ ಆಯ್ತು ನೋಡ್ರಿ, ನಾನಿನ್ನು ಹೋಗ್ತೀನಿ, ನಾನು ಅದನ್ನು ಕೇಳಬೇಕು ನಿಮ್ಮ ಕಡೆಯಿಂದ ಅಂತ ಬಂದಿದ್ದೆ, ನೀವು ಅದನ್ನು ಹೇಳ್ತಾ ಇಲ್ಲ ಅಂದಾಗ ನಾನು ಹೋಗ್ಬಿಡ್ತೀನಿ ರೀ ಅಂತಂದ. ಆಗಲೂ ಮೌನ ಆದರು. ಮರುದಿವ್ಸ, ಗುರುಗಳೇ ನಾನಿನ್ನು ಹೋಗ್ತೀನಿ ರೀ ಅಂದ. ಆವಾಗ ಗುರುಗಳಂದರು, ನೀ ಬಂದಿದ್ದೆ ಯಾವಾಗ ಅಂದರು. ಅವನಿಗೆ ಇನ್ನೂ ಆಶ್ಚರ್ಯ ಆಯಿತು. ಅವ ಅಂದ, ಇದು ಭಾಳ ಅತಿ ಐತ್ರಿ, 3 ವರ್ಷ ಆಯ್ತು ನಾ ಬಂದು ಅಂದವ. ಇಲ್ಲ, ನೀ ಬಂದಿದ್ದೆ ಯಾವಾಗೇ ಗೊತ್ತಾಗಲಿಲ್ಲ ಅಂದ್ರು ಅವರು. ಆವಾಗ ಅವನಂದ, ಆಯಿತು ನನಗೆ ಉತ್ತರ ಸಿಗಲ್ಲ ಅಂದಂಗಾಯ್ತು, ನಾ ಹೋಗ್ತೀನಿ ರೀ ಅಂದ. ನೀ ಕೇಳಿದಾಗೊಮ್ಮೆ ನಿನಗೆ ಉತ್ತರ ಹೇಳಿನಲ್ಲೋ, ನೀನು ತಿಳ್ಕೊಂಡಿಲ್ಲಲ್ಲ ಅಂತಂದರು. ಹ್ಯಾಂಗ್ರಿ ಅಂದವ. ನೀ ಕೇಳಿದಾಗೊಮ್ಮ ನೀವು ಮೌನೇ ಆಗಿರಲ್ಲ, ನನಗೆ ಉತ್ತರ ಎಲ್ಲಿ ಹೇಳಿದ್ರಿ? ಅವ್ರಂದರು, ನೀನು ಕೇಳಿದ ಕೂಡಲೇ ನಾನು ಮೌನವಾಗಿ ನಿಂತೆ ಹೌದಲ್ವಾ? ಹೌದು, ನೀವು ಮೌನ ಆಗ್ತಿದ್ರಿ, ಇನ್ನಷ್ಟು ಕೇಳಕ್ಕೆ ಹೋದ್ರೆ ಕಣ್ಣು ಮುಚ್ತಿದ್ರಿ, ವಾಕಿಂಗ್ ಹೋದಾಗ ಕೇಳಿದ್ರೆ ಸುಮ್ಮನೆ ನಿಂತು ಬಿಡ್ತಿದ್ರಿ. ಹಾಗೆ ಅಲ್ಲೋ, ಹಾಗೆ ಹಾಗೆ ಮೌನವಾಗಿ ಸ್ತಬ್ಧವಾಗಿ ನಾವು ಯಾವಾಗ ನಿಲ್ಲಕ್ಕೆ ಕಲಿತೀವಿ, ನಾವು ಸ್ಥಿರವಾಗಿ ಯಾವಾಗ ಒಳಗೆ ನಿಲ್ಲಕ್ಕೆ ಕಲಿತೀವಿ, ಆವಾಗ ಪರಮಾತ್ಮನ ಇರುವಿಕೆ ಅರಿವು ನಮಗಾಗ್ಲಿಕ್ಕೆ ಶುರು ಮಾಡ್ತದ. ಅದಕ್ಕೆ ನಾವು ಎಲ್ಲ ವ್ಯವಹಾರವನ್ನು ಸ್ಥಗಿತಗೊಳಿಸಿ ಸ್ತಬ್ಧವಾಗಬೇಕು, ಮೌನವಾಗಬೇಕು. ಅದು ಒಳಗೆ, ಹೊರಗಲ್ಲ, ಒಳಗೆ ಸ್ತಬ್ಧವಾಗೋದನ್ನು ನಾವು ಕಲಿತಾಗ, ಮೌನವಾಗೋದನ್ನು ಕಲಿತಾಗ, ನಾವು ಸ್ಥಿರವಾಗಿ ನಿಲ್ಲಕ್ಕೆ ಕಲಿತಾಗ, ನಾವು ನಾವಾಗಿ ನಿಲ್ಲಕ್ಕೆ ಕಲಿತಾಗ, ನಾವು ನಮ್ಮಲ್ಲಿಯೇ ನಿಲ್ಲಕ್ಕೆ ಕಲಿತಾಗ, ನಾವು ನಮ್ಮನ್ನೇ ಮರೆಯದೇ ಇರೋದನ್ನು ಕಲಿತಾಗ ಪರಮಾತ್ಮನ ಇರುವಿಕೆಯನ್ನು ಅರಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ ಗುರುಗಳು. ಹಾಗೆ ನಾವು ನಾವಾಗುವಂಥ ಒಂದು ಕಲೆಯನ್ನು ನಾವು ಕರಗತ ಮಾಡಿಕೊಳ್ಳೋದೇ ಧ್ಯಾನದ ಮೂಲ ಉದ್ದೇಶ. ನಾವು ನಾವಾಗಿರೋದನ್ನು ಕಲಿಯುವುದೇ ಈ ಒಂದು ಹುಟ್ಟಿನ ಅರ್ಥ, ಈ ಜನ್ಮದ ಸಾರ್ಥಕ್ಯ. ಅದಕ್ಕೆ ನಾವು ನಾವಾಗಿರೋದನ್ನು ಕಲಿಬೇಕು ಅಂತ ವಚನ ಸಾಹಿತ್ಯ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ತಾನು ತಾನಾಗದನ್ನಕ್ಕರ ಜ್ಞಾನದ ನೆಲೆ ತಿಳಿದ್ರೇನು, ಕಾಯದ ಕಳವಳ ಗೆಲ್ತ್ರಿಲ್ಲ, ಮಾಯೆ ತಲೆ ಅರಿಬೇಕು. ಮಾಯೆ ತಲೆ ಅರ್ಥರೂ ಇಲ್ಲ, ಜ್ಞಾನದ ನೆಲೆ ತಿಳಿಬೇಕು. ಜ್ಞಾನದ ನೆಲೆ ತಿಳಿದ ಬಳಿಕಾದರೂ ಕೂಡ ತಾನು ತಾನಾಗಿ ಇರೋದನ್ನು ಕಲಿಬೇಕು ಅಂತ ಅವರು ಹೇಳಿದರು. ಅದಕ್ಕೆ ಅಂಥ ಅಲ್ಲಮ ಪ್ರಭುದೇವರ ಈ ನುಡಿಗಳನ್ನು ಉದ್ಧರಿಸಿ ನಾನು ತಮಗೆಲ್ಲ ಈ ನಾಲ್ಕು ಮಾತುಗಳನ್ನು ಹೇಳಿದ್ದೇನೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.